ಚಿಕ್ಕ ವಯಸ್ಸಿಂದ ಅದೇ ಟೊಮ್ಯಾಟೊ ಬಾತ್, ಅದೇ ವಾಂಗಿ ಬಾತ್, ಅದೇ ತರಕಾರಿ ಬಾತ್, ಅದೇ ಪುಲಾವ್ ತಿಂದು ತಿಂದು ಬೋರ್ ಆಗಿದ್ರೆ ಈ ರೆಸಿಪಿ ನಿಮಗೋಸ್ಕರ. ಇದ್ರದ್ದು ಬೇಸ್ ಬಂದು ಸಿಹಿ ಕುಂಬಳಕಾಯಿ, ನಂಬಕ್ಕಾಗಲ್ಲ ಅಲ್ಲ. ಸೊ ಸಿಹಿ ಕುಂಬಳಕಾಯಿ ಮತ್ತು ಸಬ್ಸಿಗೆ ಸೊಪ್ಪು ಹಾಕ್ಕೊಂಡು ಮಾಡುವಂಥ ರೈಸ್ ಬಾತ್ ಇದು. ಸೊ ಒಂದು ಪಾತ್ರೆ ತೊಗೋಬೇಕು. ಪಾತ್ರೆಗೆ ತುಪ್ಪ ಮತ್ತು ಎಣ್ಣೆ, ಆದಷ್ಟು ತುಪ್ಪ ಜಾಸ್ತಿ ಇರಲಿ, ಅದು ಚೆನ್ನಾಗಿರುತ್ತೆ. ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಮತ್ತು ಈರುಳ್ಳಿ ಮತ್ತು ಒಂದಷ್ಟು ಮೆಣಸಿನ್ಕಾಯಿ, ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು. ಜೊತೆಗೆ ತರಕಾರಿ. ತರಕಾರಿಯಲ್ಲಿ ನಾನು ಹಾಕಿರೋದು ಬೀನ್ಸ್ ಮತ್ತು ಕ್ಯಾರೆಟು. ಬೇರೆ ಏನೂ ಅಷ್ಟು ಸೆಟ್ ಆಗಲ್ಲ, ಆದಷ್ಟು ಇದೇ ಹಾಕಕ್ಕೆ ಟ್ರೈ ಮಾಡಿ. ಜೊತೆಗೆ ಕರ್ಬೇವಿನ ಸೊಪ್ಪು, ಫ್ರೆಶ್ ಗಾರ್ಡನ್ ಫ್ರೆಶ್ ಕರ್ಬೇವಿನ ಸೊಪ್ಪಿತ್ತು, ಅದನ್ನು ಹಾಕಿದ್ದೀನಿ. ಇದ್ಕಿದ ಬೇಳೆ, ಸೀಸನ್ ಆದರೆ ಇದ್ಕಿದ ಬೇಳೆ ಹಾಕ್ಬೋದು, ಇಲ್ಲಾಂದರೆ ಬಟಾಣಿ ಜೊತೆನೂ ಕೆಲಸ ನಡೆಯುತ್ತೆ. ಜೊತೆಗೆ ಸಬ್ಸಿಗೆ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡು ಲಾಸ್ಟಿಗೆ ಅರ್ಶಿನ ಮತ್ತು ಉಪ್ಪು ಹಾಕಿ ಸ್ವಲ್ಪ ನೀರು ಬಿಟ್ಕೊಂಡು ಅದ್ರ ಜೊತೆ ಅಕ್ಕಿ, ಆಮೇಲೆ ಸಿಹಿ ಕುಂಬಳಕಾಯಿ ಏನು ಹೆಚ್ಕೊಂಡಿದ್ದೀವಿ ಅದು, ಸಿಹಿ ಕುಂಬಳಕಾಯಿ ಬೇಗ ಬೆಂದೋಗುತ್ತೆ, ಅದಕ್ಕೆ ಲಾಸ್ಟಿಗೆ ಹಾಕೋದು. ಜೊತೆಗೆ ಕಾಯಿ ತುರಿ, ಅದು ಮೇನ್ ಮೇನ್ ಇಂಗ್ರೀಡಿಯೆಂಟ್. ಸೊ ಇಷ್ಟನ್ನು ಹಾಕಿ ಪಾತ್ರೆಯಲ್ಲೇ ಬೇಯಿಸ್ಕೊಂಡ್ರೆ ತುಂಬ ತುಂಬ ಚೆನ್ನಾಗಿರತ್ತೆ. ಹೆಂಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.